ಮಗಳೇ
ಬಾರಮ್ಮ ಮಗಳೇ ವೈಯಾರಿಯೇ ಶಾರದ.
ಶಾರದೆ,
ಆ ಆ ಆ
ಮಗಳೇ, ಆದಿಮಾಯಾಜ್ಞಾನುಸಾರವಾಗಿ ಈ ಸತ್ಯಲೋಕದಲ್ಲಿದ್ದುಕೊಂಡು ಸೃಷ್ಟಿಯ ಕಾರ್ಯವನ್ನು ಮಾಡುತ್ತಾ ಬಂದವನು ನಾನು.
ಅಪ್ಪಯ್ಯ. ಹ್ಮ್ ಹ್ಮ್ ಹಾ.
ಲೋಕದಲ್ಲಿ ಎಂಬತ್ತ ನಾಲ್ಕು ಲಕ್ಷ ವಿಧವಾದ ಜೀವರಾಶಿಗಳನ್ನು ಸೃಷ್ಟಿಸಿದನಾದರೂ ಕೃತುಮುಖಿಯನ್ನು ಪಡೆದಂತಹ ನಿನ್ನನ್ನು ಮಗಳೆಂಬ ಮಮಕಾರದಿಂದ ಈವರೆಗೆ ಬೆಳೆಸಿದವ ನಾನು.
ಹ್ಮ್ ಹ್ಮ್ ಸರಿ.
ನಿನ್ನ ಸೌಂದರ್ಯಕ್ಕೆ ಸರಿಯಾಗಿ ಶಾರದೆ ಎಂಬ ಹಾಗೆ ಹೆಸರನ್ನು ಇಟ್ಟವನಿದ್ದೇನೆ.
ಹಾ. ಹೌದಪ್ಪ.
ನಿನ್ನ ಮನದ ಬೇಸರವನ್ನು ಕಳೆಯುವುದಕ್ಕೆ ಬೇಕಾಗಿ ಈ ಮೊದಲೇ ಶಾರದಾ ಮಂಟಪವನ್ನು ನಿರ್ಮಿಸಿ ಕೊಟ್ಟವನಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ನಮ್ಮದಂತಹ ಈ ಸಭೆಗೆ ಮುಕ್ತವಾದ ಪ್ರವೇಶವುಳ್ಳವಳು ನೀನಾದರು.
ಹ್ಮ್
ಪ್ರತಿ
ಲಾಲಿಪುದಲೆ ತಾತ ಎನ್ನಯ ಮಾತಾ,
ಹೇಳಬೇಕು.
ಆಲಸ್ಯಗೊಳ್ಳದೇನಿ ಲೋಕವಿಖ್ಯಾತ, ಆಲಸ್ಯಗೊಳ್ಳದೇನಿ ಲೋಕವಿಖ್ಯಾತ.
ಹೌದಪ್ಪ.
ಬಾಲೆಯ ನುಡಿಯೆಂದು ಕೀಳುಗಳೆಯದೆ ಆಲೋಚಿಸುತ್ತ ನೋಡು ನಿನ್ನಯ ಮನವೇ.
ನೀವು
ಲಾಲಿಪುದೆಲೆ ತಾತ ಎನ್ನಯ ಮಾತ, ಆಲಸ್ಯಗೊಳ್ಳದೆ ನೀ ಲೋಕವಿಖ್ಯಾತ ತಾತ. ಆ
ಓ ಅಪ್ಪಯ್ಯ,
ಮಗಳೇ,
ನನ್ನ ಮುಖವನ್ನು ನೋಡಿದಂತ ನೀವು ಯಾಕೆ ಮಗಳೇ ಬೇಸರ ಎನ್ನುವ ಹಾಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಿ?
ಹ್ಮ್ ನಿಜ.
ಬೇಸರ ಬೇರೇನು ಅಲ್ಲಪ್ಪ.
ಹ್ಮ್ ಹ್ಮ್
ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವರಾಶಿಗೂ ನೀವೇ ಸೃಷ್ಟಿಕರ್ತರು.
ಹೌದು.
ಆ ಜೀವಿ ಬದುಕಬೇಕು ಅಂತಾದ್ರೆ ಅವರಿಗೆ ಒಂದೊಂದು ಉದ್ಯೋಗವನ್ನು ಕರುಣಿಸಿದವರು ನೀವಲ್ವೇ?
ಹ್ಮ್ ನಿಜ.
ಹಾಗಂತ ನನ್ನನ್ನು ಸೃಷ್ಟಿ ಮಾಡಿದ್ದು ನೀವೇ.
ಹ್ಮ್
ಆದ್ರೆ ನನ್ಗೆ ಯಾಕಪ್ಪ ಉದ್ಯೋಗ ಇಲ್ಲ?
ಶಾರದೆ, ಮಗಳೆಂಬ ಮಮಕಾರದಿಂದ ಈವರೆಗೆ ಯಾವುದೇ ಕಾರ್ಯಭಾರವನ್ನು ನಿನಗೆ ಹೊರಿಸಿದವ ನಾನಲ್ಲ.
ಓ. ಹಾ. ಹ್ಮ್
ನನ್ನ ಈ ಮಮತೆ ನಿನ್ನ ಮನಸ್ಸಿನ ಬೇಸರಕ್ಕೆ ಕಾರಣವಾಗುತ್ತದೆ ಎಂದಾದರೆ ಮುಂದೆ ಶುಭ ದಿನ ಶುಭ ಮುಹೂರ್ತದಲ್ಲಿ ದೇವಾದಿ ದೇವತೆಗಳ ಸಮ್ಮುಖದಲ್ಲಿ ವಿದ್ಯಾ ಶಾರದೆ ಎಂಬಂತ ವಿದ್ಯಾದೇವತೆಯ ಪೀಠವನ್ನೇ ಕೊಡುತ್ತೇನೆ.
ಹ್ಮ್ ಹಾ. ಹ್ಮ್ ಆಗಲಿ, ಸಂತೋಷ.
ಸಾಧು ಸಮ್ಮತಿಯ ಕೊಡು, ಯಾವಾಗಲೂ ಮಾಧುರ್ಯ ವಚನ ನೀಡು ಶಾರದೆ.